ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಬಿಕೆ ಪರಮಶಿವಯ್ಯ, ಉಪಾಧ್ಯಕ್ಷರಾಗಿ ಟಿಎಸ್ ಕಿರಣ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗುಬ್ಬಿ ಪಟ್ಟಣದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತರ ಅವಧಿಯವರೆಗೂ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಕೆ ಪರಮಶಿವಯ್ಯ ಹಾಗೂ ಉಪಾಧ್ಯಕ್ಷರಾಗಿ ಟಿಎಸ್ ಕಿರಣ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಪರಮಶಿವಯ್ಯ ಮಾತನಾಡಿ, ಬ್ಯಾಂಕ್ ಕೊಟ್ಟ ಸಾಲವನ್ನ ತಾಲೂಕಿನ ರೈತರು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡುತ್ತಿದ್ದು, ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಿದ್ದಾರೆ. ಮೂವತ್ತು ವರ್ಷಗಳಿಂದ ಬ್ಯಾಂಕ್ ಅಭಿವೃದ್ಧಿಯತ್ತ ಹೆಜ್ಜೆ ಹಾಕಿದೆ. ಸಾಲ ತೆಗೆದುಕೊಂಡ ರೈತರು ಸರಿಯಾದ ಸಮಯಕ್ಕೆ ಮರುಪಾವತಿಸಿದಾಗ ಬ್ಯಾಂಕ್ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದು ಹೇಳಿದ್ದಾರೆ. ನೂತನ ಉಪಾಧ್ಯಕ್ಷ ಟಿಎಸ್ ಕಿರಣ್ ಕುಮಾರ್ ಮಾತನಾಡಿ, ನಾನು ಮೊದಲ ಬಾರಿಗೆ ನಿರ್ದೇಶಕನಾಗಿ ಹಾಗೂ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನಮ್ಮ ತಂದೆಯವರು ಏಳು ಬಾರಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ರು. ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಮೂಲಕ ರೈತರಿಗೆ ಸಮರ್ಪಕವಾಗಿ ಸಾಲವನ್ನ ನೀಡಿ ಕೃಷಿ ಚಟುವಟಿಕೆಗಳಿಗೆ ಸಹಕಾರ ನೀಡುತ್ತೇನೆ. ಬ್ಯಾಂಕ್ನ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯಲ್ಲಿ ಶ್ರಮಿಸುತ್ತೇನೆ ಎಂದು ತಿಳಿಸಿದ್ದಾರೆ. ನೂತನ ಅಧ್ಯಕ್ಷರಿಗೆ ಗುಬ್ಬಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಬಿಕೆ ಚಿದಾನಂದ ಮೂರ್ತಿ ಪುಷ್ಪ ಮಾಲಿಕೆ ಹಾಕಿ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರಾದ S L Narasimhaiah, Lakshmi Nanjegowda, B S Rajkumar, Devaraju, Santosh, S Somashekar, Lakshmi N, M S Prakash, Pramod, Narasimhaiah, Mahadevaiah ಸೇರಿದಂತೆ ರೈತರು, ಮುಖಂಡರು ಹಾಜರಿದ್ದರು.
ಬ್ಯಾಂಕು ತಮಗೆಲ್ಲ ಗೊತ್ತು, ಈ ಅನೇಕ ನಿರ್ದೇಶಕ ಮಿತ್ರರು ಇದ್ದಾರೆ ಇಲ್ಲಿ. ಈ ಬಹುಶಃ ಅದು ಒಂಬತ್ತು ಹತ್ತು ಜನ ಹೊಸಬ್ರಿದ್ದಾರೆ, ಹಳಬ್ರು ಐದು ಜನ ಮಾತ್ರ ಇದೀವಿ ಅನ್ಸುತ್ತೆ. ಅವರಿಗೆಲ್ಲ ಗೊತ್ತಿದೆ. ನಮ್ಮ ಬ್ಯಾಂಕು ತುಂಬ ಹಿಂದೆ ಚಕ್ದಲ್ಲಿದ್ದಂಥ ಪರಿಸ್ಥಿತಿನಲ್ಲಿ ಆ ಬ್ಯಾಂಕ್ ಹಂತ ಹಂತವಾಗಿ ಮೇಲೆ ಬಂದು ಇವತ್ತು ಜಿಲ್ಲೆಯಲ್ಲಿ ನಾವು ಎರಡನೇ ಅಥವಾ ಮೂರನೇ ಸ್ಥಾನದಲ್ಲಿ ಇದ್ದೀವಿ. ನಮ್ಮದು ಲಾಸ್ಟ್ ಇಯರ್ ಇದು ಎಂಬತ್ತೇಳು ಪರ್ಸೆಂಟ್ ವಸೂಲಾತಿ ಇದೆ. ಒಂದು ಎರಡು ಎರಡು ಎರಡೂವರೆ ಕೋಟಿ ಬ್ಯಾಂಕ್ ಟು ಬ್ಯಾಂಕ್ ಗ್ಯಾಪ್ ಇದ್ದಿದ್ದನ್ನ ಎನ್ ಪಿ ಎಲ್ ಕ್ಲೋಸ್ ಮಾಡ್ಕೊಂಡ್ರೆ ನಾವು ಬ್ಯಾಂಕ್ ಟು ಬ್ಯಾಂಕ್ ಕ್ಲಿಯರ್ ಆಗ್ತೀವಿ. ತುಂಬ ಚೆನ್ನಾಗಿದೆ ನಮ್ಮ ಬ್ಯಾಂಕ್ ಈಗ. ಅದನ್ನು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಈ ಹಿರಿಯ ನಿರ್ದೇಶಕರುಗಳು ಹೇಳ್ದಂಗೆ ಎಲ್ಲ ಆಯಾ ಹೋಬ್ಳಿ ಡೈರೆಕ್ಟರ್ ಸಾಲ ಕೊಡಿಸುವಾಗ ಪರಿಶೀಲನೆ ಮಾಡಬೇಕು, ಯಾರಿಗೆ ಸಾಲ ಕೊಡಿಸಿದ್ರೆ ಸಾಲ ಬರುತ್ತೆ. ಪ್ರತಿಯೊಬ್ಬ ನಿರ್ದೇಶಕರ ಮುಖಾಂತರ ನಾವು ಸಾಲ ಲೋನೀಸ್ ಬರಲಿ ಅಂತ ಹೇಳೋ ಉದ್ದೇಶನೇ ಅದು. ಯಾಕೆಂದ್ರೆ ಅವ್ರಿಗೆ ಟಚ್ ಇರುತ್ತೆ, ರಿಕವರಿ ಈಸಿ ಆಗುತ್ತೆ ಅಂತ. ಎಷ್ಟು ಮುತುವರ್ಜಿ ಇರುತ್ತೆ ಸಾಲ ವಸೂಲಾತಿಲೂ ಪ್ರತಿಯೊಬ್ಬ ನಿರ್ದೇಶಕರ ಜವಾಬ್ದಾರಿ ಇರುತ್ತೆ. ಮತ್ತೆ ಎಲ್ಲರೂ ಕೂಡ ಸಹಕಾರ ತುಂಬಾ ಚೆನ್ನಾಗಿ ಕೊಟ್ಕೊಂಡಿದ್ದಾರೆ. ನಾನು ಹಿಂದ್ಲಿಂದ ನೋಡ್ತೀನಿ, ನಾವೇನೇ ಒಂದು ಇಶ್ ನಿರ್ಧಾರ ತಗೊಂಡ್ರು ನೀವು ಯಾಕೆ ತಗೊಂಡ್ರೆ ಅಂತ ಯಾರೂ ಪ್ರಶ್ನೆ ಮಾಡಿಲ್ಲ. ನಾನು ಅದಕ್ಕೆ ಆಭಾರಿಯಾಗಿದ್ದೇನೆ. ಯಾಕೆಂದ್ರೆ ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರತಿಯೊಂದು ವಿಚಾರಕ್ಕೆ ಏನೇ ಬರಲಿ, ಯಾವುದೇ ಒಂದು ಇದಕ್ಕೆ ಹೋದ್ರು ಅಧ್ಯಕ್ಷ ಏನು ನಿರ್ಧಾರ ತಗೊಳ್ಳ ತಗೊಳ್ಳಿ ಪರವಾಗಿಲ್ಲ ಅಂತ.